ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಪ್ರಶ್ನೆಗಳಿಗೆ ಸಾಯಿಬಾಬಾರವರ ಉತ್ತರ ಯಾವ ರೀತಿ ಅಂದರೆ, ನನಗೆ ಕಮೆಂಟ್ ಮೂಲಕ ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದ್ದರು. ಏನು ಆ ಪ್ರಶ್ನೆ ಅಂದರೆ, ಅಷ್ಟೊಂದು ಪ್ರಾರ್ಥನೆ, ಪೂಜೆ, ವ್ರತ ಎಲ್ಲವನ್ನು ಮಾಡ್ತಿದ್ದೀನಿ, ಆದರೆ ಯಾಕೆ ಬಾಬಾ ನನಗೆ ದಯೆ ತೋರಿಸ್ತಿಲ್ಲ, ಯಾಕೆ ಇಷ್ಟೊಂದು ಪರೀಕ್ಷೆ ಮಾಡ್ತಿದ್ದಾನೆ, ಪ್ರತಿ ಕ್ಷಣ ಅವಂದೇ ನಾಮ ಜಪ ಮಾಡ್ತಿದ್ದೀನಿ, ಆದರೂ ಯಾಕೆ ಬಾಬಾ ಒಲಿತಿಲ್ಲ ನನಗೆ ಅಂತ ಕೇಳ್ತಿದ್ದಾರೆ. ಇದು ಹಲವರು ಅನುಭವಿಸುವ ಆತ್ಮೀಯ ಮತ್ತು ತೀವ್ರವಾದ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಬಾಬಾರವರ ಉತ್ತರ ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ಕೇಳಿದ್ದು, ಆದರೆ ಬಾಬಾ ಏನ್ ತಿಳ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ಸ್ಪಷ್ಟನೆ ಕೊಡ್ತಾರೆ ನೋಡಿ. ಬಾಬಾ ನಮಗೆ ಬೇಕಾದುದನ್ನು ನೀಡುವುದಿಲ್ಲ, ಬದಲಿಗೆ ನಮಗೆ ಬೇಕಾಗಿರುವುದನ್ನು ತಕ್ಕ ಸಮಯದಲ್ಲಿ ನೀಡುತ್ತಾರೆ. ಹೆಚ್ಚಾಗಿ ನಾವು ಈಗ ಬೇಕು ಅನ್ನುವ ತಕ್ಷಣದಲ್ಲಿ ಉತ್ತರ ಬೇಕು ಅಂತೇಳಿ ಸುಮ್ಮನೆ ಟೈಮ್ನ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ ಬಿಡ್ತೀವಿ. ಆದರೆ ದೇವರು ಮುಂದಿನ ಹಂತವನ್ನು ನೋಡುತ್ತಿದ್ದಾರೆ. ಪರೀಕ್ಷೆ ಮಾತ್ರವಲ್ಲ, ಶುದ್ಧೀಕರಣ. ಬಾಬಾ ಕೆಲವು ಕಷ್ಟಗಳನ್ನು ಅನುಭವಿಸಲು ಬಿಡುತ್ತಾರೆ, ಆದರೆ ಅದು ನಮ್ಮ ಅಂತರಾಳದ ಶುದ್ಧೀಕರಣಕ್ಕಾಗಿಯೇ. ಆ ನೋವುಗಳು ನಿಮ್ಮ ನಂಬಿಕೆಯನ್ನು ಗಟ್ಟಿಗೊಳಿಸುತ್ತವೆ. ನನ್ನ ಭಕ್ತನನ್ನು ನಾನು ಶಕ್ತಿಶಾಲಿ ಮಾಡಬೇಕಾದರೆ ಅವನನ್ನು ಬದುಕಿನ ಪಾಠಕ್ಕೆ ಬಿಟ್ಟು ಬಿಡಬೇಕು ಎಂದು ಬಾಬಾ ಹೇಳುವಂತಿರುತ್ತದೆ. ಎಷ್ಟೊಂದು ಕಷ್ಟಗಳನ್ನ ಅನುಭವಿಸ್ತಿರ್ತೀವಿ, ಆ ಕಷ್ಟಗಳ ಮಧ್ಯೆ ಎಂತೆಂಥ ದೊಡ್ಡ ದೊಡ್ಡ ಪಾಠಗಳನ್ನ ಕಲ್ತಿರ್ತೀವಲ್ವ ನಾವು. ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು, ಹೇಗೆ ಮಾತಾಡಬೇಕು, ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ಯಾವುದನ್ನ ನಿಭಾಯಿಸಬೇಕು, ತುಂಬಾ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನೆಲ್ಲ ಕಲಿಸ್ಕೊಟ್ಬಿಡ್ತಾನೆ. ಆದ್ರೆ ನಮಗೆ ಕಷ್ಟ ಆಗ್ತಿದೆ ಅನ್ನೋದು ಬಾಬಂಗೆ ಗೊತ್ತಿರುತ್ತೆ, ಆದ್ರೆ ಅದು ನಮ್ಮ ಮುಂದಿನ ಜೀವನಕ್ಕೆ ಅದು ಅವಶ್ಯಕತೆ ಆಗಿರುತ್ತೆ. ಹಾಗಾಗಿ ಬಾಬಾ ಇವಾಗ ನಮಗೆ ಕಷ್ಟ ಕೊಡೋದ್ರ ಮೂಲಕನೇ ನಮಗೆ ಒಳ್ಳೇದಾಗೋ ರೀತಿ ಮಾಡ್ತಿರ್ತಾರೆ. ಕರ್ಮದ ಫಲ ಮತ್ತು ಸಮಯ. ನಾವು ಮಾಡಿದ ಪೂಜೆ, ವ್ರತಗಳು ಎಲ್ಲವೂ ನಿಲ್ಲುತ್ತಿಲ್ಲ, ಅವು ಸಂಚಯ ಆಗುತ್ತಿವೆ. ಆದರೆ ನಿಮ್ಮ ಕೆಲ ಪೂರ್ವ ಕರ್ಮಗಳು ಈಗ ಫಲ ನೀಡುತ್ತಿರುವಾಗ ದೇವರ ದಯೆಯ ಶಕ್ತಿ ತಕ್ಷಣವೇ ಹೊರಬರುವುದು ಸಾಧ್ಯವಿಲ್ಲ. ಅದು ಒಂದು ನದಿಯ ಹರಿವು ನಿಂತಂತೆ. ನಂಬಿಕೆಯ ಪರೀಕ್ಷೆ. ಬಾಬಾ ಎಂದಿಗೂ ನಮ್ಮನ್ನು ಕೈಬಿಟ್ಟಿಲ್ಲ, ಆದರೆ ಅವರು ಕೇಳುತ್ತಾರೆ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀಯಾ? ಸಮಸ್ಯೆಗೆ ಪರಿಹಾರ ನೀಡಲಿಲ್ಲದಿದ್ದರೂ ನೀನು ನನ್ನನ್ನು ನಂಬುತ್ತೀಯಾ ಎಂದು ನಿಮಗೆ ಬಾಬಾ ಪರೀಕ್ಷೆ ಮೂಲಕ ಕೇಳ್ತಿದ್ದಾರೆ. ಇದು ನಿಜವಾದ ಶರಣಾಗತಿಯ ಪರೀಕ್ಷೆ ಅಂತಾನೆ ಹೇಳ್ಬಹುದು ಸ್ನೇಹಿತರೆ. ಬಾಬಾನೇ ನಮಗ್ ಪ್ರಶ್ನೆ ಮಾಡ್ತಿದ್ದಾರೆ, ನಾನು ಇಷ್ಟೆಲ್ಲ ಕಷ್ಟ ಕೊಟ್ಟರು ನಿನ್ನ ನಂಬ್ತಿದ್ಯಾ ಅನ್ನೋ ಒಂದು ಪ್ರಶ್ನೆ ಎಷ್ಟು ಪವರ್ಫುಲ್ ಆಗಿದೆ ಅಲ್ವಾ. ಬಾಬಾನೇ ನಮಗ್ ಪರೀಕ್ಷೆ ಮಾಡ್ತಾರೆ ಅಂದ್ರೆ ನಾವು ಅವ್ರಿಗೆ ಎಷ್ಟು ನಿಯತ್ತಾಗಿರ್ಬೇಕು ಅನ್ನೋದನ್ನ ಸೂಚನೆ ಕೊಡ್ತಿದೆ ಇಲ್ಲಿ. ತಕ್ಕದ್ದು ಬರುತ್ತಿದೆ, ಹೆಚ್ಚು ಬರುವ ಹಾದಿಯಲ್ಲಿದ್ದೀರಿ, ಇನ್ನು ನೀವೊಂದು ಹಂತವನ್ನು ತಲುಪಬೇಕು. ಬಾಬಾ ಒಳ್ಳೆಯದನ್ನು ತಡವಾಗಿ ಕೊಡುತ್ತಾರೆ, ಆದರೆ ಶ್ರೇಷ್ಠವಾಗಿ ಕೊಡುತ್ತಾರೆ. ನೀವು ಕೇಳಿದುದಕ್ಕಿಂತ ಉತ್ತಮವಾದ ದಾರಿ ಬಾಬಾ ಸಿದ್ಧಪಡಿಸುತ್ತಿದ್ದಾರೆ. ನಾನು ಮಾಡಿದ ಪ್ರಾರ್ಥನೆ ವ್ಯರ್ಥವಾಯಿತೆ ಎಂದು ಶಂಕಿಸಬೇಡಿ. ನಿಮ್ಮ ಪುಣ್ಯ ಭಕ್ತಿಯ ಫಲ ಕೊಡಲಿದ್ದು ಬಾಬಾ ತಕ್ಕ ಸಮಯದಲ್ಲಿ ಮಾತ್ರ.
ಬದಲಿಗೆ ಕೇಳಿ, ಬಾಬಾ ನನ್ನ ನಂಬಿಕೆಗೆ ಶಕ್ತಿ ಕೊಡಿ, ನಿಮ್ಮ ಸಮಯಕ್ಕೆ ನಾನು ಸಹನೆ ಮತ್ತು ಶ್ರದ್ಧೆಯಿಂದ ಕಾಯಲು ಶಕ್ತಿಯನ್ನು ನೀಡಿ ಎಂದು. ಸಾಯಿಬಾಬಾರವರನ್ನು ನಂಬಿದ ಮೇಲೆ ನಿಮ್ಮ ಆತ್ಮಯಾತ್ರೆ ತಾತ್ಕಾಲಿಕ ಸುಖದಿಂದ ಶಾಶ್ವತ ಸಮಾಧಾನದ ದಿಕ್ಕಿಗೆ ಮುನ್ನಡೆಯುತ್ತಿದೆ. ಹಳೆಯದು ಸಿಕ್ಕಿದ್ದು ಬೇಡಿದ ತಕ್ಷಣ, ಆದರೆ ಅದರ ಹಿಂದೆ ಆಧ್ಯಾತ್ಮಿಕ ಬೆಳವಣಿಗೆ ಏನಿರಲಿಲ್ಲ. ಇದೀಗ ಬಾಬಾ ಕೇಳುವುದು, ನೀನು ಫಲಕ್ಕಾಗಿ ನಂಬುತ್ತಿದ್ದೀಯಾ ಅಥವಾ ನನ್ನ ಮೇಲೆ ನಿಜವಾದ ಶ್ರದ್ಧೆಯಿಂದ ಅಂತ ಕೇಳ್ತಿದ್ದಾರೆ. ಮೊದಲನೇದೇನು ಅರ್ಥ ಮಾಡ್ಕೋಬೇಕಂದ್ರೆ, ನಾವಿಲ್ಲಿ ಇನ್ಸ್ಟಂಟ್ ಫಲಗಳನ್ನ ಕೊಡ್ತಾ ಕೊಡ್ತಾರಲ್ಲ, ಅದು ಶಾಶ್ವತವಾಗಿ ಇರೋದಿಲ್ಲ. ಅದು ನಿಂದೇನೋ ಪೂರ್ವ ಜನ್ಮದ ಪುಣ್ಯ ಇತ್ತು, ಅದಕ್ಕೆ ಶೀಘ್ರ ಫಲ ಅದು ನಿನಗೆ ಸಿಕ್ತು. ಈಗ ನಾನ್ ನಿನಗೇನ್ ಕೊಡ್ತಿದ್ದೀನಲ್ಲ, ಮಾನವ ಜನ್ಮನ ಸಾರ್ಥಕ ಮಾಡ್ಕೊಳೋದು. ನಾವು ಬಾಬನಿಗೆ ಹಣ ಬೇಕು ಅಂತ ಪ್ರಾರ್ಥಿಸ್ತಿರ್ತೀವಿ. ಒಂದ್ ಕೋಟಿ ಹಣನ ಒಂದೇ ಸಲ ಕೊಟ್ಬಿಟ್ರೆ ನಮಗ್ ಹಣದ ಬೆಲೆನೇ ಗೊತ್ತಿರೋದಿಲ್ಲ. ಬೇಕಾಬಿಟ್ಟಿ ಖರ್ಚು ಮಾಡಿ ಖಾಲಿ ಮಾಡ್ಕೊಂಡ್ಬಿಟ್ಟು ಬಂದ್ಬಿಟ್ಟು ಬಾಬಾ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಥವಾ ಅಹಂಕಾರ ಬಂದ್ಬಿಡುತ್ತೆ. ಯಾವುದೇ ವಸ್ತುನ ಆಗ್ಲಿ ವ್ಯಕ್ತಿನೇ ಆಗ್ಲಿ ನಮ್ಮ ಜೀವನದಲ್ಲಿ ಕೊಡೋದಕ್ಕಿಂತ ಮುಂಚೆ ಬಾಬಾ ಅದರ ಒಂದು ಕಿಮ್ಮತ್ತು ಅಂದ್ರೆ ವ್ಯಾಲ್ಯೂನ ಕೊಟ್ ತಿಳಿಸ್ಬಿಟ್ಟು ಆಮೇಲೆ ಕೊಡ್ತಾರೆ. ಅದು ನಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಿದ್ರೆ ಮಾತ್ರ, ಇಲ್ದಿದ್ರೆ ಅದಕ್ಕಿಂತ ಉತ್ತಮವಾದದನ್ನ ಕೊಡೋದಕ್ಕೋಸ್ಕರ ಕಾಯಿಸ್ತಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅವರ ಒಂದು ಪ್ರೊಸೀಜರ್ನ ನಾವು ತಾಳ್ಮೆಯಿಂದ ಕಾಯ್ಬೇಕು, ಅವ್ರು ಕೊಟ್ಟೆ ಕೊಡ್ತಾರೆ. ಅದು ಮತ್ತೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ. ಯಾಕೆಂದ್ರೆ ನಮ್ಗೆ ಸ್ವಲ್ಪ ಸತಾಯಿಸಿ ಕೊಡ್ತಾರೆ ಅಂತೇಳಿ ನಮಗೆ ಬೇಜಾರಾಗಬಹುದು, ಆದ್ರೆ ನಮಗೆ ಜಾಸ್ತಿ ಮೋಹ ಮಾಯಿ ಅನ್ನೋ ಬಂಧನದಲ್ಲಿ ಇರೋದಕ್ಕೆ ಬಿಡೋದಿಲ್ಲ ಬಾಬಾ. ಕೆಲವೊಂದು ಅಟ್ಯಾಚ್ಮೆಂಟ್ ಮತ್ತೆ ಡಿಟ್ಯಾಚ್ಮೆಂಟ್ ಅಂತ ಹೇಳ್ತಾರಲ್ಲ, ಯಾವ್ದ್ರ ಮೇಲೆ ಎಷ್ಟು ನಮಗೆ ಭಾವನೆ ಪ್ರೀತಿ ಇರ್ಬೇಕೋ ಅಷ್ಟೇ. ಅತಿಯಾಗಿ ಭಾವನೆನೂ ಇರಬಾರ್ದು, ಅತಿಯಾಗಿ ಪ್ರೀತಿನೂ ಇರಬಾರ್ದು, ಎಷ್ಟು ಇರ್ಬೇಕೋ ಅಷ್ಟೇ. ಅದನ್ನ ಬಾಬಾ ನಮಗೆ ಈ ಒಂದು ಸಂಕಷ್ಟದ ಸಮಯದಲ್ಲೇ ಕಲಿಸಿ ಕೊಡ್ತಾರೆ ಸ್ನೇಹಿತರೆ. ಇನ್ನೊಂದು ಪ್ರಶ್ನೆ ಏನಂದ್ರೆ, ನೀನು ನನ್ನನ್ನ ಭಕ್ತಿಯಿಂದ ನಂಬ್ತಿದ್ಯೋ ಅಥವಾ ನೀನು ಫಲಕ್ಕಾಗಿ ನಂಬ್ತಿದ್ಯೋ ಅಥವಾ ನೀನು ನಿಜವಾದ ಶ್ರದ್ಧೆಯಿಂದ ನಂಬ್ತಿದ್ಯಾ ಅಂತ ಕೇಳ್ತಿದ್ದಾರೆ. ನೀನ್ ಬರೀ ನಿನಗೆ ಬೇಕು, ನಿನ್ನಿಂದ ನನ್ನಿಂದ ನಿಮಗೆ ಅದು ಸಿಗುತ್ತೆ ಅನ್ನೋ ಕಾರಣಕ್ಕೆ ನೀನ್ ನನ್ನನ್ನ ನಂಬ್ತಿದ್ಯಾ, ಅಥವಾ ಎಲ್ಲ ನನಗೆ ನಾನ್ ನಿನಗೆ ಏನೂ ಕೊಡ್ಲಿಲ್ಲ ಅಂದ್ರೂ ನೀನ್ ನನಗೆ ನನ್ನ ಮೇಲೆ ನಂಬಿಕೆ ಪ್ರೀತಿ ಹಾಗೆ ಇಟ್ಕೊಂಡಿದ್ಯಾ, ಆ ಆ ತರ ನೀನು ನನ್ನ ಜೊತೆಗಿದ್ರೆ ಖಂಡಿತವಾಗ್ಲೂ ನಾನು ನಿನಗೆ ಎಲ್ಲಾನು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಬರೀ ಫಲಕ್ಕಾಗಿ ಅಂತ ಅಂದ್ರೆ ನಿಂದು ನಿಜವಾದ ಭಕ್ತಿ ಪ್ರೀತಿ ಅಲ್ಲ. ನಾನು ಏನೂ ಕೊಡ್ಲಿಲ್ಲ ಅಂತಂದ್ರು ನೀನ್ ನನ್ನನ್ನ ಪ್ರೀತಿ ಮಾಡ್ತೀಯ ಅಂದ್ರೆ ಅದು ನಿಜವಾದ ಭಕ್ತಿ ಅಂತೇಳಿ ಇಲ್ಲಿ ಬಾಬಾ ತಿಳಿಸ್ಕೊಡ್ತಿದ್ದಾರೆ ಸ್ನೇಹಿತರೆ. ಇದು ರಚನೆಯ ಹಂತ, ಕಡಿಮೆ ಫಲ, ಹೆಚ್ಚು ಆಂತರಿಕ ಬೆಳವಣಿಗೆ. ಅಂದರೆ ನೀವು ಈಗ ದೇವರು ಆಯ್ಕೆ ಮಾಡಿದ ಮಾರ್ಗದಲ್ಲಿ ನಡೆದಿರುವ ಕಾರಣ ಧೈರ್ಯ, ಶ್ರದ್ಧೆ, ಧೈರ್ಯಶಕ್ತಿ ಇವುಗಳನ್ನು ಬಲಪಡಿಸುತ್ತಿದ್ದಾರೆ. ಇವು ದೀರ್ಘಕಾಲದ ಅನುಗ್ರಹವನ್ನು ಸೆಳೆಯುತ್ತದೆ. ಬದಲಿಗೆ ಸಿಗುವುದು ತಡವಾದರೂ ಆ ನೀರಿನಲ್ಲಿ ಅಮೃತವಿರುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಾವು ನಮ್ಮನ್ನ ಇಂಡಿಪೆಂಡೆಂಟ್ ಮಾಡ್ತಿರ್ತಾರೆ. ಧೈರ್ಯವಾಗಿ ನಾವೇ ಮುನ್ನುಗ್ಗಿ ನಮ್ಮ ಕೆಲಸಗಳನ್ನ ಮಾಡ್ಕೊಳೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆ ಒಂದು ಇದನ್ನ ಬಾಬಾ ನಮಗೆ ಕಲಿಸ್ಕೊಡ್ತಾರೆ. ತುಂಬಾನೇ ನಾವು ಡಿಪೆಂಡೆಂಟ್ ಆಗಿರ್ತೀವಿ, ಹೆದರ್ಕೊಳ್ತಿರ್ತೀವಿ, ಎಲ್ಲದಕ್ಕೂ ಗಂಡನ ಮೇಲೆ ಹೆಂಡತಿ, ಹೆಂಡತಿ ಮೇಲೆ ಗಂಡ ಅಥವಾ ಮಕ್ಕಳ ಮೇಲೆ ನಾವು ಡಿಪೆಂಡ್ ಆಗ್ತಿರ್ತೀವಿ. ಅಂತ ಸಂದರ್ಭಗಳನ್ನ ಬಾಬಾ ಇಲ್ಲಿ ತಪ್ಪಿಸೋದಕ್ಕೆ ಇದೇ ಕಷ್ಟದ ಸಮಯವನ್ನು ಬಳಸಿಕೊಳ್ತಾರೆ ಸ್ನೇಹಿತರೆ. ಧೈರ್ಯ, ಶ್ರದ್ಧೆ, ಶಕ್ತಿ ಎಲ್ಲಾನು ನಮ್ ಜೀವನದಲ್ಲಿ ನಮ್ಮೊಳಗಡೆ ಬಲ ಆಗ್ಲಿ, ಬಲ ಪಡಿಸ್ಕೋಬೇಕು. ಯಾರು ಇರ್ಲಿ ಯಾರು ಬಿಡ್ಲಿ, ಅದು ಶಾಶ್ವತವಾಗಿ ನಿಮ್ಮೊಳಗಡೆ ಇದ್ದಿ ನೀವು ಮಾನವ ಜನ್ಮನ ಸಾರ್ಥಕ ಮಾಡ್ಕೋಬೇಕು, ನೀವು ಸ್ಟ್ರಾಂಗ್ ಆಗಿರ್ಬೇಕು ಅನ್ನೋ ಒಂದು ಕಾರಣಕ್ಕೆ ಬಾಬಾ ನಾವೇನೇ ಆಯ್ಕೆ ಮಾಡಿದ್ರೂನು, ನಾವೇನಾದ್ರೂ ಆಯ್ಕೆ ಮಾಡ್ಕೊಂಡಿದೀವಿ ಅಂದ್ರೆ ಆ ಒಂದು ಸಿಚುವೇಶನ್ನ ಪರಿಶೀಲನೆ ಮಾಡಿ ಆ ಒಂದು ಸಿಚುವೇಶನ್ಗೆ ನಿಮಗೆ ಹೇಗೆ ತಯಾರು ಮಾಡಬೇಕು ಅನ್ನೋದನ್ನ ವಿಚಾರ ಮಾಡಿ ನಿಮಗೆ ಫಲನ ಕೊಡ್ತಿರ್ತಾರೆ ಸ್ನೇಹಿತರೆ. ಆಮೇಲೆ ಇನ್ನೂ ಒಂದು ಏನ್ ಮಾತು ಹೇಳ್ತಿದ್ದಾರೆ ಅಂತಂದ್ರೆ, ಒಂದೇ ಸಲ ಪಟ್ಟಣಂಗ್ ಕೊಟ್ಟು ಪಟ್ಟಣಂಗ್ ಇಸ್ಕೊಳೋದು ಬೇಡ. ಯಾವುದನ್ನೇ ಆಗ್ಲಿ ಕೊಟ್ಟಿದೀವಿ ಅಂದ್ರೆ ಅದು ಶಾಶ್ವತವಾಗಿ ಇರ್ಬೇಕು ಅನ್ನೋ ಒಂದು ರೂಲ್ಸ್ನ ಕೂಡ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನೋಡ್ರಿ. ಯಾಕೆಂತಂದ್ರೆ ಆ ಖುಷಿ ಹಿಂಗ್ ಬಂದ್ ಹಿಂಗ್ ಹೋಗ್ಬಿಟ್ರೆ ಕ್ಷಣಿಕ ಸುಖ ಏನಕ್ಕೆ, ಅದರಿಂದ ಏನು ಫಾಯ್ದೆ ಇರಲ್ಲ ಅಲ್ವಾ? ಆ ತರ ನನ್ನ ಭಕ್ತರಿಗೆ ಕೊಟ್ರೆ ನಾನು ಶಾಶ್ವತವಾದ ಸುಖ ಮತ್ತೆ ಶಾಂತಿಯನ್ನ ನಾನು ಕೊಡ್ಬೇಕು, ಸಮೃದ್ಧಿಯನ್ನ ಕೊಡ್ಬೇಕು ಅಂತೇಳಿ ಸ್ವಲ್ಪ ಆ ಒಂದು ಪ್ರೊಸೀಜರಿಗೆ ಬಾಬಾ ಕಾಯಿಸ್ತಿರ್ತಾರೆ ಸ್ನೇಹಿತರೆ. ಬದಲಿಗೆ ಸಿಗುವುದು ತಡವಾದರೂ ಆ ನೀರಿನಲ್ಲಿ ಅಮೃತವಿರುತ್ತದೆ. ಖಂಡಿತವಾಗೂ ಎಷ್ಟೊಂದ್ ಜನ ಹೇಳೇ ಹೇಳಿದ್ದಾರೆ, ತಾಳ್ಮೆಗೆ ಇರ್ತಕ್ಕಂಥ ಫಲ ಮಾತ್ರ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳೇ ಹೇಳಿದ್ದಾರೆ. ಅದಂತೂ ಸುಳ್ಳಲ್ಲ ಅನ್ನೋದು ಬಾಬಾ ಕೂಡ ಅದನ್ನ ಹೇಳ್ತಿದ್ದಾರೆ, ನಮಗೆ ಪ್ರೂವ್ ಮಾಡ್ತಿದ್ದಾರೆ ಸ್ನೇಹಿತರೆ. ಕರ್ಮ ಫಲದಾತ ಶನಿ ಏನಾದ್ರೂ ನಮ್ ಜೀವನದಲ್ಲಿ ಬರ್ತಿದ್ದಾರೆ ಅಂತಂದ್ರೆ ಹೆದರ್ಕೊಳ್ತಾರೆ ತುಂಬಾ ಜನ. ಇನ್ ಕೆಲವರು ಧೈರ್ಯವಾಗಿ ಎಕ್ಸೆಪ್ಟ್ ಮಾಡ್ತಾರೆ. ಯಾರು ಧೈರ್ಯವಾಗಿ ಎಕ್ಸೆಪ್ಟ್ ಮಾಡ್ತಾರೆ ಅಂದ್ರೆ, ಬಂದ್ರೆ ಒಳ್ಳೆ ಪಾಠಗಳನ್ನ ಕಲಿಸ್ಕೊಡ್ತಾರೆ, ಸತ್ಯನ ತೋರಿಸ್ಕೊಡ್ತಾರೆ, ಒಳ್ಳೆ ಪಾಠಗಳನ್ನ ಕಲಿಸಿಕೊಡ್ತಾರೆ, ನಮ್ಮನ್ನ ಸರಿ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತೇಳಿ ತಿಳ್ಕೊಂಡು ಅದೇನೇ ಬಂದ್ರು ಧೈರ್ಯದಿಂದ ಫೇಸ್ ಮಾಡ್ತಾರೆ. ಕೊನೆಗೆ ಫಲ ಹೇಗಿರುತ್ತೆ, ಸಾಕ್ಷಾತ್ ಮಹಾಲಕ್ಷ್ಮಿ ಕುಬೇರನು ಕೊಡಲ್ಲ ಅಂತ ಒಂದು ಅದ್ಭುತ ಫಲನ ಪರಮಾತ್ಮ ಕೊಟ್ಟಿ ಹೋಗ್ತಾರೆ ಜೀವನದಲ್ಲಿ. ಹಾಗಾಗಿ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ, ಬಾಬಾನು ಸಹಿತ ಕರ್ಮ ಫಲದಾತ ಆಗಿದ್ದಾರೆ. ಆ ಕರ್ಮ ಫಲದಾತನ ಒಂದು ಪ್ರೊಸೀಜರ್ನ ನಾವು, ರೀತಿ ನೀತಿಗಳನ್ನ ನಾವು ರೆಸ್ಪೆಕ್ಟ್ ಮಾಡೋಣ, ತಾಳ್ಮೆಯಿಂದ ಕಾಯೋಣ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಮತ್ತೊಂದು ಕಾರಣ ಬಾಬಾ ಏನ್ ಕೊಡ್ತಿದ್ದಾರೆ ಅಂತಂದ್ರೆ, ನಮ್ದು ಪೂರ್ವ ಜನ್ಮದ ಕರ್ಮ ಏನಿರುತ್ತಲ್ಲ ಅದನ್ನ ಶುದ್ಧೀಕರಣ ಒಂದು ಪ್ರಕ್ರಿಯೆ ನಡೀತಿರುತ್ತೆ. ಹಾಗಾಗಿ ನಾನು ನಿಮ್ಮನ್ನು ಮುಗಿಯದ ತೊಂದರೆಗಳಿಂದ ಮುಕ್ತಗೊಳಿಸಬೇಕಾಗುತ್ತದೆ ಅಲ್ಲ, ಆ ಒಂದು ಕಾರಣಕ್ಕೆ ಶುದ್ಧೀಕರಣ ಇರೋದ್ರಿಂದ ನೀವು ಸ್ವಲ್ಪ ಕಾಯ್ಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ಮುಗಿಯದ ತೊಂದರೆಗಳಿಂದ ಮುಕ್ತಗೊಳಿಸುತ್ತಿದ್ದಾರೆ. ಇದನ್ನು ನೀವು ಅನೇಕ ಪೂರ್ವ ಜನ್ಮಗಳ ಋಣವನ್ನೇ ಮಡಿಯುವ ಹಂತ ಅಂತ ಯೋಚಿಸಿ. ಅಂದ್ರೆ ಎಷ್ಟೋ ಪೂರ್ವ ಜನ್ಮದ ಕರ್ಮಗಳನ್ನ ಬಾಬಾ ತೆಗಿತಿರ್ಬೇಕಾದ್ರೆ ನಾವು ತಾಳ್ಮೆಯಿಂದ ಇರ್ಬೇಕು ಅಲ್ವಾ ಸ್ನೇಹಿತರೆ? ಯಾಕಂದ್ರೆ ನಾವು ಬಾಬಾ ಅದನ್ನ ಕ್ಲೆನ್ಸ್ ಮಾಡ್ಲಿಲ್ದಂಗೆ ಕೊಟ್ರೆ, ಬಾಬನ್ ರೂಲ್ಸ್ ಏನು, ಮಾನವ ಜನ್ಮ ಸಾರ್ಥಕ ಮಾಡ್ಕೊಳೋದು. ಈಗ ಏನೇ ಸುಖ ಸಮೃದ್ಧಿ ಏನೇ ಕೊಟ್ರುನು ಫೈನಲ್ ಆಗಿ ನಮ್ದು ಏನು ಧ್ಯೇಯ ಇದೆಯಲ್ಲ ಅದನ್ನ ಸಾಧಿಸೋದಕ್ಕೆ ನಮ್ಮ ಈ ಒಂದು ಜನ್ಮದಲ್ಲಿ ಬಾಬಾ ನಮಗೆ ಸಿಕ್ಕಿರ್ತಾರೆ. ಹಾಗಾಗಿ ಬಾಬಾ ನಮ್ಮ ಪೂರ್ವ ಜನ್ಮ ಕರ್ಮನೆಲ್ಲ ಶುದ್ಧಗೊಳಿಸೋ ಒಂದು ಪ್ರಕ್ರಿಯೆಯಲ್ಲಿ ನಮಗೆ ಕಷ್ಟಗಳು ಬರೋದು ಸಹಜ. ಯಾಕಂದ್ರೆ ಗುರುಗಳನ್ನ ನಾವು ಆಯ್ಕೆ ಮಾಡ್ಕೊಳೋದೇ ಇದೇ ಒಂದೇ ಕಾರಣಕ್ಕೆ. ನಮಗದು ಗೊತ್ತಿರೋದಿಲ್ಲ, ಗುರುಗಳನ್ನ ನಂಬಿದ್ರೆ ನಮಗೆ ಕೇಳಿದ್ದೆಲ್ಲ ಸಿಕ್ಬಿಡುತ್ತೆ ಅಂತ ಅನ್ಕೊಂತೀವಿ. ಗುರುಗಳು ಅಂತ ಅಂತೇಳಿ ನಾವು ಒಬ್ಬರನ್ನ ಆಯ್ಕೆ ಮಾಡ್ಕೊಂಡಾಗ ನಾವು ಅವರು ಆಯ್ಕೆ ಮಾಡ್ಕೊಳೋದಲ್ಲ, ಅವರು ನಮ್ಮನ್ನ ಆಯ್ಕೆ ಮಾಡ್ಕೊಂತಾರೆ. ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಬಂದಾಗ ಪ್ರತಿಯೊಂದನ್ನು ಅವ್ರು ಹೇಗೆ ನಮಗೆ ಯಾವ್ದನ್ನ ಯಾವಾಗ ಕೊಡ್ಬೇಕು ಅದನ್ನ ಕೊಡೋದನ್ನ ಅವ್ರಿಗೆ ಗೊತ್ತಿರುತ್ತೆ. ಆ ಒಂದು ಪ್ರೊಸೀಜರ್ ಅಲ್ಲಿ ನಮ್ಮ ಕರ್ಮನ ಅವರು ಶುದ್ಧ ಮಾಡಿ ಮಾನವ ಜನ್ಮ ಸಾರ್ಥಕ ಮಾಡ್ಕೊಳ್ಳೋದಕ್ಕೂ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಅದು ನಮಗೆ ಕಷ್ಟದ ರೂಪದಲ್ಲಿ ಅಥವಾ ಇನ್ಯಾವುದೋ ರೂಪದಲ್ಲಿ ಬರ್ತವೆ. ನಮಗೆ ಅಷ್ಟು ಬುದ್ಧಿ ಇರೋದಿಲ್ಲ ಅಲ್ವಾ, ನಮಗೆ ಗೊತ್ತಾಗೋದಿಲ್ಲ ಅವೆಲ್ಲ. ಅದನ್ನೇ ಇವಾಗ ಬಾಬಾ ಹೇಳ್ತಿದ್ದಾರೆ, ಹಳೆಯ ಕರ್ಮದ ಭಾರ ಕಡಿಮೆಯಾದ ಮೇಲೆ ದೇವರು ನಿನಗೆ ಆಶ್ಚರ್ಯಕರ ಮತ್ತು ಶ್ರೇಷ್ಠ ಫಲ ನೀಡುತ್ತಾರೆ. ಅಂದ್ರೆ ಪ್ರತಿಯೊಂದು ನಮ್ಮ ಒಂದು ಏನು ಅನುಭವಿಸಿರ್ತೀವಲ್ಲ ಅವೆಲ್ಲ ಶುದ್ಧ ಆದ್ಮೇಲೆ ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಅದನ್ನ ನಾವೇ ಆಶ್ಚರ್ಯಕರ ಆಗ್ಬಿಡುತ್ತೆ, ನಮ್ ನಮ್ಗಷ್ಟು ಆಶ್ಚರ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂತ ಒಂದು ಅದ್ಭುತ ಫಲ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ತಕ್ಷಣದ ಫಲ ಮತ್ತು ಶಾಶ್ವತದ ಅನುಗ್ರಹಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತಂದ್ರೆ, ಹಿಂದೆ ಸಿಕ್ಕಿದ್ದವು ತಕ್ಷಣದ ಪ್ರತಿಕ್ರಿಯೆ ಮಾತ್ರ. ಇವತ್ತು ಏನು ಈಗಿನ ದಾರಿನಲ್ಲಿ ಏನ್ ಸಿಗ್ತಿದೆಯೋ ಅದು ಬಾಬಾರವರು ನೀಡುವುದು, ಅದು ದೀರ್ಘಕಾಲದ ಶಕ್ತಿ ಮತ್ತು ರಕ್ಷಣೆ. ನಿಮ್ ಜೀವನದಲ್ಲಿ ಏನಾದ್ರೂ ಬಾಬಾ ಸತಾಯಿಸ್ತಿದ್ದಾನೆ, ಮೊದ್ಲು ಕೇಳ್ ಕೇಳಿದ್ದೆಲ್ಲ ಜಲ್ದಿ ಆಗಿದೆ, ಇವಾಗ ಜಲ್ದಿ ಆಗ್ತಿಲ್ಲ ಅಂತೇಳಿ ನೀವ್ ಏನಾದ್ರು ಅನ್ಕೊಂಡ್ರೆ ಅರ್ಥ ಮಾಡ್ಕೊಳ್ರಿ, ನಿಮ್ ತಾಳ್ಮೆಗೆ ನೀವು ನೂರು ರೂಪಾಯಿ ಕೇಳಿರೋ ಜಾಗದಲ್ಲಿ ಬಾಬಾ ನಿಮ್ಗೆ ಸಾವಿರ ರೂಪಾಯಿ ಎಲ್ಲ ಕೋಟಿ ಕೊಡೋದಕ್ಕೆ ರೆಡಿ ಆಗಿರ್ತಾರೆ ಅಂತ ಅರ್ಥ ಮಾಡ್ಕೊಳ್ರಿ. ಅದು ಪ್ರೀತಿ ವಿಷಯನೇ ಆಗಿರ್ಲಿ, ಸಂಬಂಧ ವಿಷಯನೇ ಆಗಿರ್ಲಿ, ಯಾವುದೇ ಆಗಿರ್ಲಿ, ಬಾಬಾ ಏನಾದ್ರು ಕಿತ್ಕೊಂಡಿದ್ದಾರೆ ಅಂದ್ರೂ ಸರಿ, ಅದು ವಾಪಸ್ ಕೊಡ್ತಿದ್ದಾರೆ ಅಂದ್ರೂ ಸರಿ, ಅದಕ್ಕೊಂದು ಅರ್ಥ ಇರುತ್ತೆ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನಕ್ಕೆ ಬಹಳನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಮ್ಮ ಯಾನಕ್ಕೆ ಬಾಬಾ ಹೇಳುವ ಮಾತು, ನೀನು ನನಗೆ ಶರಣಾದರೆ ನೀನು ಎಂಥದೇ ಕಷ್ಟದಲ್ಲಿ ಇದ್ದರೂ ನಾನು ಅದನ್ನ ನೋಡ್ತಿರ್ತೇನೆ, ಆದರೆ ನಾನು ಏನು ಮಾಡುತ್ತಿದ್ದೇನೋ ಅದಕ್ಕೆ ನಂತರ ನೀನು ಆಶ್ಚರ್ಯ ಪಡುವೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿನಗೆ ನಾನು ನೋಡ್ತಿದ್ದೀನಿ ಅನ್ನೋದು ಮಾತ್ರ ನಿನಗೆ ಗೊತ್ತಿರುತ್ತೆ, ಯಾಕೆ ನೀನು ಫಲ ಕೊಡ್ತಿದೀಯ ಅಂತೇಳಿ ನೀನು ಬೇಜಾರಾಗೋದಕ್ಕೆ ಹೋಗಬೇಡ. ಇಷ್ಟೊತ್ತನಕ ನಾನು ಹೇಳಿದ್ದ ಪ್ರತಿಯೊಂದು ಮಾತನ್ನು ನೀನು ನೆನಪಿಟ್ಕೋ, ನಿನಗೆ ಫಲಿತಾಂಶ ಅದ್ಭುತವಾಗಿರುತ್ತೆ. ನೀನು ಎಕ್ಸ್ಪೆಕ್ಟ್ ಕೂಡ ಮಾಡ್ಕೊಂಡಿರೋದಿಲ್ಲ ಅಂತ ಅದ್ಭುತ ಫಲನ ನಾನು ನಿಮಗೋಸ್ಕರ ತರ್ತೀನಿ, ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸಾಯಿಬಾಬಾರನ್ನು ನಂಬಿದ ಮೇಲೆ ಕೆಲಸ ತಡವಾಗುತ್ತಿರುವಂತೆ ಕಾಣಬಹುದು, ಆದರೆ ದೇವರು ಈಗ ನಿಮಗೆ ತಕ್ಕವಲ್ಲದ ಯಾವ ಫಲವನ್ನು ನೀಡುವುದಿಲ್ಲ. ಅವರು ಶ್ರೇಷ್ಠವಾದ ಸಮಯದಲ್ಲಿ ಶ್ರೇಷ್ಠವಾದ ರೂಪದಲ್ಲಿ ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ. ಈ ತಡೆಯ ಹಂತವೇ ನಿಜವಾದ ದೇವ ನಂಬಿಕೆಗೆ ಪಾಠವಾಗಿದೆ. ನೀವು ಈಗ ಪರೀಕ್ಷೆಯ ಹಂತ ದಾಟುತ್ತಿದ್ದೀರಾ ಎಂಬುದೇ ಬಹುಶಃ ನಿಜವಾದ ಕಾರಣ. ಬಾಬಾ ನಿಧಾನದಿಂದ ನಡೆಸುತ್ತಾರೆ, ಆದರೆ ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಶ್ರದ್ಧೆ ಇಟ್ಟು ಮುಂದೆ ನಡೆಯಿರಿ, ತಡವಾದರೂ ನೀವು ತಕ್ಕುದನ್ನು ತಕ್ಕ ರೀತಿಯಲ್ಲಿ ಪಡೆಯುತ್ತೀರಿ. ಸ್ನೇಹಿತರೆ, ನನ್ನ ಜೀವನದ ಒಂದು ಅನುಭವನ ನಾನು ನಿಮಗೆ ಶೇರ್ ಮಾಡ್ತೀನಿ. ನಾನು ಇಷ್ಟು ವರ್ಷದಲ್ಲಿ ಎಷ್ಟೋ ಆಸೆಗಳು ಈಡೇರಿಸಿದ್ದಾರೆ. ನನಗೂ ಒಂದು ಈ ಥರ ಕ್ವಶನ್ಸ್ಗಳು ಬಂದಿತ್ತು. ಆದರೆ ಬಾಬಾ ಏನು ನನಗೆ ಕೊಟ್ಟಿದಾರಲ್ಲ, ನನಗೆ ಮೆಚೂರಿಟಿ ಕಮ್ಮಿ ಇತ್ತು ಕೆಲವೊಂದು ವಿಚಾರದಲ್ಲಿ. ಚೈಲ್ಡಿಶ್ ಆಗಿದ್ದೆ ನಾನು, ಅಥವಾ ಕರೆಕ್ಟಾಗಿ ನಾನು ಮಾತಾಡ್ತಿರ್ಲಿಲ್ಲ, ನನ್ನಲ್ಲೂ ಸ್ವಲ್ಪ ಅಹಂಕಾರ, ಸಿಟ್ಟು ಎಲ್ಲ ಇತ್ತು. ಬಾಬಾ ಅದನ್ನ ಪ್ರತಿಯೊಂದು ಸಿಚುವೇಶನ್ನಲ್ಲಿ ನಾನೇನೇ ಕೇಳಿದ್ರು ಯಾವುದನ್ನ ಕೊಡಬೇಕೋ ಅದನ್ನ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಕೆಲವೊಂದು ನಾನು ಏನು ಕೇಳಿದ್ದೀನಲ್ಲ ಅದಕ್ಕೆ ಈಗಲೂ ಸತಾಯಿಸ್ತಿದ್ದಾರೆ. ಆದರೆ ನನಗೆ ರಿಯಲೈಸ್ ಆಯಿತು, ನನಗೆ ಈ ಕ್ವಶನ್ ನನಗೆ ಬಂದಾಗ ನಾನು ಬಾಬನ್ಗೆ ಕೇಳಿದಾಗ ಅವ್ರು ಹೇಳಿದ ಇದೇ ಉತ್ತರಗಳನ್ನೇ. ನಿನಗೆ ವ್ಯಕ್ತಿ ಅಥವಾ ಹಣ ನಿಮಗೆ ಸಂಬಂಧಗಳು ಯಾವುದೇ ಆಗಿರಲಿ ಅದರ ಒಂದು ವ್ಯಾಲ್ಯೂನ ತಿಳಿಸಿ. ಆಮೇಲೆ ಇನ್ನೊಂದು ಮುಖ್ಯವಾದದ್ದು ಏನಂದ್ರೆ, ನಿಮಗೆ ಏನಾದರೂ ಸಂಬಂಧಗಳಲ್ಲಿ ನಿಮಗೆ ಸಾಕಾಗೋಗ್ಬಿಟ್ಟಿರುತ್ತೆ, ಜನರ ಮಧ್ಯೆ ಇದ್ದು ನಾವು ಬೇರೆ ಹೋಗ್ಬೇಕು ಅಂತ ನೀವು ಪ್ರಾರ್ಥಿಸ್ತಿರ್ತೀರ. ಅದು ಯಾಕೆ ಆಗೋದಿಲ್ಲ ಅಂದ್ರೆ ನಿಮಗೆ ತುಂಬಾ ಅವಮಾನಗಳಾಗಿರ್ತವೆ, ಆ ಜಾಗದಲ್ಲಿ ತುಂಬಾ ನೋವಾಗಿರುತ್ತೆ. ಎಲ್ಲಿ ಬಿದ್ದಿದ್ದೀರೋ ಅಲ್ಲೇ ನಿಮ್ಮನ್ನ ಎತ್ತಿ ಹಿಡಿದು ನಿಮಗೆ ಕೊಡ್ಬೇಕಾಗಿರ್ತಕ್ಕಂಥ ಸಿಗ್ಬೇಕಾಗಿರ್ತಕ್ಕಂಥ ಮರ್ಯಾದೆನ ಸಿಗೋ ಹಾಗೆ ಮಾಡಿ ಆ ಜಾಗದಿಂದ ಸ್ವತಃ ಬಾಬಾನೇ ಬಂದು ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ನೀವು ಅನ್ಕೊಂಡಿದ್ ಖಂಡಿತವಾಗ್ಲೂ ಈಡೇರುತ್ತೆ. ಬಾಬಾ ಸುಮ್ಮನೆ ಕರ್ಕೊಂಡು ಹೋಗೋದಿಲ್ಲ ಹೊರಗಡೆ. ಅವ್ರಿಗೆ ಅವ್ರ ಭಕ್ತರಿಗೆ ಎಲ್ಲಿ ಅವಮಾನ ನೋವು ಆಗಿರುತ್ತಲ್ಲ ಅದಕ್ಕೆ ಒಳ್ಳೆ ಫಲ ಸಿಗೋವರೆಗೂ ಅದೇ ಜಾಗದಲ್ಲಿ ಇರಿಸಿದ್ರು ಬಾಬಾಂದ್ ಒಂದು ಪ್ರೊಸೀಜರ್ ಮಾತ್ರ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ತಾಳ್ಮೆಯಿಂದ ಇರ್ರಿ. ಕೇಳಿದ ತಕ್ಷಣ ಯಾವುದನ್ನು ಕೊಟ್ಟಿಲ್ಲ ಅಂದ್ರೆ ಬೇಜಾರಾಗಬೇಡಿ. ಇದು ನನ್ನ ಜೀವನದಲ್ಲೂ ನಡೆದಿದೆ, ನಡೀತಿದೆ ಕೂಡ. ನನ್ಗೆ ಈ ರೀತಿಯಾಗಿ ನಾನು ಅರ್ಥ ಮಾಡ್ಕೊಂಡ್ ಬಿಟ್ಟಿದ್ದೀನಿ. ನೀನು ಇಷ್ಟು ಕಾಯಿಸ್ತಿದ್ಯಾ ಅಂತಂದ್ರೆ ನಾನು ಇಲ್ಲೇನೋ ಕಲ್ತ್ಕೊಳೋದಿದೆ ಅಂತೇಳಿ ಕಲ್ತ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ. ನನ್ನ ಗಂಡ ಮಗುಗೂ ನಾನು ತಿಳಿಸ್ತಿದ್ದೀನಿ. ನಾನು ಹ್ಯಾಪಿ ಆಗಿದ್ದೀನಿ. ಬಾಬನ್ ಬಾಬನ್ ಪ್ರೊಸೀಜರ್ನ ನಾನು ಅರ್ಥ ಮಾಡ್ಕೊಂಡ್ರೆ ನಾನು ಖುಷಿಯಾಗಿದ್ದೀನಿ. ಹಠ ಮಾಡೋದಕ್ಕೆ ಹೋಗೋದಿಲ್ಲ. ಹಠ ಮಾಡೋದ್ರಿಂದ ಏನು ಬಾಬಾ ಕೊಟ್ಬಿಡೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ ನಾವು ಹಠ ಮಾಡಿದ್ರೆ ಅವ್ರು ಹೇಗೆ ನಮ್ಮನ್ನ ಕರ್ಗಿಸ್ಬೇಕು ಅಷ್ಟು ಚೆನ್ನಾಗಿ ಉತ್ತರ ನೀಡ್ತಾರೆ. ಅಂದ್ರೆ ನನಗೆ ಎಷ್ಟೊಂದು ಜ ಎಷ್ಟೊಂದ್ಸಲಿ ನಿಮ್ಗಳ ಜೊತೆ ಮಾತಾಡ್ತಿರ್ತೀನಲ್ಲ, ಅವಾಗ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ನನಗೂ ನಿಮ್ಗಳ ಮೂಲಕನೇ ಸಿಗ್ ಸಿಕ್ಕಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬನ್ ಜೊತೆ ನೀವು ಮಾತಾಡ್ರಿ, ಯಾರ್ದಾದ್ರೂ ಮೂಲಕ ಹೇಗಾದ್ರೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅವರ ಒಂದು ಪ್ರೊಸೀಜರ್ನ ನೀವು ತಾಳ್ಮೆಯಿಂದ ಪಡ್ಕೊಳ್ರಿ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಲು ಪ್ರಯತ್ನಿಸಿದ್ದೇನೆ. ಏನಾದರೂ ತಪ್ಪು ಹೇಳಿದ್ದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಮೂಲಕ ತಿಳಿಸಿಕೊಡಿ ಸ್ನೇಹಿತರೆ. ಹಾಗೇನೆ ಮತ್ತೆ ಯಾವುದಾದರೂ ನಿಮ್ಮ ಪ್ರಶ್ನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿಯೂ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.